ಕಾರ್ಯಕ್ರಮ ಇದ್ದಾಗ ನಮ್ಮ ತಂಗಿದ ಒಂದು ಮೆಚರ್ಡ್ ಆಗಿದ್ದ ಕಾರ್ಯಕ್ರಮ ಇತ್ತು. ಅವಾಗ ಅವರು ಮಿಸ್ ಆಗಿ ಹೋಗಿದವರು ಸಿಕ್ಕಿಲ್ಲ. ಅಲ್ಲಿಗೆ ನಾವು ಒಂದ್ 2-3 ಸರ್ತಿ ಹುಡ್ಕ್ಯಾಡಿದ್ವಿ.
ಎಲ್ಲ ಮನೆ ಮನೆ ಹುಡುಕಿವಿ, ದನಕ್ಕೆ ಹುಡುಕಿವಿ, ತಿಮ್ಲಾಪುರ ಎಲ್ಲ ಯಾವ್ದು ಆಕ್ಸಿಡೆಂಟ್ ಆಗಿ ತೊಗೊಂಬರ ಅಲ್ಲಿ ಸತ್ತೋಗ್ಯಾಳ ಸುಮ್ಮನೆ ಕೈ ಬಿಟ್ಬಿಟ್ಟಿವಿ.
ಎಲ್ಲ ಸುತ್ತಮುತ್ತ ಸರೌಂಡಿಂಗ್ 50-100 ಕಿಲೋಮೀಟರ್ ಒಳಗೆ ಎಲ್ಲಾರನು ಕೇಳಿವಿ, ಎಲ್ಲ ನೋಡಿದ್ವಿ, ಆದ್ರೆ ಸಿಕ್ಕಿದ್ದಿಲ್ಲ.
ಅದೌದಲ್ಲ, ಗಾಡಿ ಹಾಕಿದ್ದು
ಎಲ್ಲ ತಿರುಗ್ದಿ ನಾವು ಗಾಡಿ ಹಾಕೊಂಡು ಎಲ್ಲ ಸುತ್ತಲಿ
ಇಲ್ಲ ಆಯ್ತು, ಇನ್ನ ಏನೋ
ಎಲ್ಲ ತಿರ್ಗಿ
ಹಳ್ಳಿ ತಿರುಗಿದ್ವಿ.
ಮಿಸ್ಸಿಂಗ್ ಆಗಿ ಏನೋ ಆಗಿರ್ಬೋದು ನಮ್ಮ ಸಣ್ಣಮ್ಮ ಅಂತಂದೇಳಿ ನಾವು ಇದು ಮಾಡಿದ್ವಿ.
ನಾನು ಫುಲ್ಲ ವೆಂಕಟೇಶ್ ಬಂದೀವಿ ಇಬ್ಬರು. ಎಲ್ಲ ಸುತ್ತಲಿ ಹಳ್ಳಿಯಪ್ಪ, ಒಂದ್ ಹಳ್ಳಿ ಬಿಟ್ಟಲ್ಲ, ಮತ್ತೆ ಸುತ್ತಲಿ ಹೆಚ್ಚು ಮಾಡಿ ತಾಕಿ ಅತ್ತಾಗೆಲ್ಲ ಎಲ್ಲ ಸುತ್ತಲಿ ಹುಡುಕಿ.
ಇವತ್ತು ಈಗ 19 ವರ್ಷದ ಲೆಕ್ಕ, 19 ವರ್ಷದ ಲೆಕ್ಕದಾಗ ಇವತ್ತು ನಿನ್ನೆ ಇವತ್ತು ಬೆಳಿಗ್ಗೆನೆ ನಮಗೆ ಗುಡ್ ನ್ಯೂಸ್ ಸಿಕ್ಕಂಗ ಆಯ್ತು. ಅವರು ಇನ್ಸ್ಪೆಕ್ಟರ್ ಸಾಹೇಬರು ನಮ್ಮ ಮರಮನಹಳ್ಳಿ ಸ್ಟೇಷನ್ನಿಂದ ಡಣಕಿಂಕೇರಿ ನಾಗರಾಜಣ್ಣ ಅವರಿಗೆ ಒಂದು ದೊಡ್ಡ ನಮಸ್ಕಾರ. ಅವ್ರು ನಮಗೆ ಮತ್ತೆ ಇದು ಮಾಡಿ ಇವತ್ತು ಇಲ್ಲಿ ಎದಾಳ ನಿಮ್ಮ ಚಿಕ್ಕಮ್ಮ ಅಂತಂದೇಳಿ ನಮಗೆ ಇದನ್ನು ಕೊಟ್ಟದ್ಕ ಅವ್ರಿಗೆ ದೊಡ್ಡ ನಮಸ್ಕಾರ.
ವಾಟ್ಸಪ್ ಮುಖಾಂತರ ನಮಗೆ ಇನ್ಫಾರ್ಮ್ ಮಾಡಿ, ವಾಟ್ಸಪ್ ಮುಖಾಂತರ ಇನ್ಫಾರ್ಮ್ ಮಾಡಿ.
ಕಾಣೆಯಾಗಿ ಈಗ 20 ವರ್ಷ ಸನಿಹಕ್ಕಾಯ್ತು. ಆಮೇಲೆ ನಾವು ಅಲ್ಲಿ ಇಲ್ಲಿ ಹುಡುಕ್ಯಾಡಿದ್ವಿ, ಆದ್ರೆ ಸಿಗಲಿಲ್ಲ. ಇಲ್ಲ ತೀರ್ಕೊಂಡಾಳ ಏನೋ ಆಗಿ ಹೋಗ್ಯಾಳ ಅಂತಂದೇಳಿ ನಾವು ಅಲ್ಲೇ ಎಲ್ಲ ಕಾರ್ಯಕ್ರಮಗಳು ಸತ್ತಾಳ ಅಂತಂದೇಳಿ ಭಾಳ ಎಲ್ಲ ಮಾಡ್ಕೊಂಡಿದ್ವಿ. ಆದ್ರೆ ಮತ್ತೆ ಈಗ ನಮ್ಮ ಶಿವಮೊಗ್ಗದ ಇನ್ಸ್ಪೆಕ್ಟರ್ ಸಾಹೇಬರು ಅಲ್ಲಿ ಇದು ಹಾಸನದಲ್ಲಿ ಅವರು ಪತ್ತೆ ಹಚ್ಚಿ ಈಗ ನಮಗೆ ಗ್ರೂಪ್ ಕೊಟ್ಟಿದ್ದಾರೆ.
ಹಾಸನ ಹಾಸನ
ಡಣಕಿಂಕೇರಿ ನಾಗರಾಜಣ್ಣನವರು ಅವರು ನಮಗೆ ಮರಮನಹಳ್ಳಿ ಸ್ಟೇಷನ್ ಮುಖಾಂತರ ಹೋಗಿ ಅಲ್ಲಿ ತಿಳ್ಕೊಂಬಂದು ನಮಗೆ ಪತ್ತೆ ಮಾಡಿಕೊಟ್ಟದಕ್ಕೆ ಈಗ ಮತ್ತೆ ವಿಕ್ರಮ, ಬೋಧರಾಜ, ಲಕ್ಷ್ಮಿ ಅಂತಂದು ಅವ್ರ ಮಕ್ಕಳು. ಅವರು ತಾಯಿ ಕಳ್ಕೊಂಡಿದ್ರು, ಆದ್ರೆ ತಾಯಿ ಸಿಕ್ಕಾಳ ಅಂತಂದೇಳಿ ಅವರಿಗೂ ಸಂತೋಷ ಭಾಳ ಆಗಿದೆ. ಆದ್ರೆ ಇವತ್ತು ಈ
ಖುಷಿ ವಿಚಾರ.
ಖುಷಿ ವಿಚಾರದಲ್ಲಿ ಭಾಳ ಭಾಳ ಒಂದು ಇದಾಗೈತಿ. ತಾಯಿನ ಕಳ್ಕೊಂಡು ಮತ್ತೆ ತಾಯಿ ಪಡೆದಾರಂತಂದ್ರೆ ಅವರಂಥ ಪುಣ್ಯವಂತರು ಯಾರೂ ಇಲ್ಲ. ಆದ್ರೆ ಈ ಥರ
ಯಾರಿಗೆ?
ಯಾರಿಗೂ ಆಗಬಾರ್ದು. ಬಟ್ ಆಯಮ್ಮ ಯಾವುದೋ ಒಂದು ತಲೆ ಮೆಂಟಲ್ ಶಾಕ್ ಆಗಿ ಹೋಗಿಬಿಟ್ಲು. 22 ವರ್ಷ ಹೋಗಿ, 20 ವರ್ಷದಿಂದ ಹೋಗಿದ್ದು, ಮತ್ತು ಇವತ್ತು ಕಾಣೆ ಮತ್ತೆ ಸಿಕ್ಕಾಳ. ಅದಕ್ಕೆ ಎಲ್ಲ ಕರ್ನಾಟಕ ಪೊಲೀಸ್ನವರಿಗೆ, ನಮ್ಮ ಡಣಕೇರಿ ನಾಗರಾಜಣ್ಣವರಿಗೆ ಎಲ್ಲರಿಗೂ ಧನ್ಯವಾದಗಳು.
ಕರ್ನಾಟಕ ಪೊಲೀಸ್ ಠಾಣೆಯವರಿಗೆ ಧನ್ಯವಾದ, ಧನ್ಯವಾದ.
ಚಿಕ್ಕಮ್ಮನವರು ಈಗ ಒಂದು 10-15 ವರ್ಷ
16 17 ವರ್ಷ, 15 ವರ್ಷ 16.
ಅಂಥದ್ದು ನಾವೆಲ್ಲ ಸತ್ತೋಗಿರ್ಲ ಅಂತಂದೇಳಿ ತಿಳ್ಕೊಂಡಿದ್ವಿ.
ಈಗ ನನ್ನ ಗೊತ್ತಿಡಿಬೇಕು, ಇವ್ನು ನಮ್ಮ ಸಣ್ಣ ಮಗ, ಇವ್ನು ದೊಡ್ಡ, ನಾವಿಬ್ಬರನ್ನ ಗೊತ್ತಿಡಿಬೇಕಯ್ಯಪ್ಪ.
ಅಂಥದ್ದು ನಮ್ಮ ನಾಗರಾಜಣ್ಣವರು ಪತ್ತೆ ಹಚ್ಚಿ ಅದು ಹಿಮಾಲಯ ಅಲ್ಲಿ ಹಿಮಾಚಲ ಪ್ರದೇಶದಾಗ ಅದಾಳ ಅಂತಂದೇಳಿ ನಮ್ಮ ನಾಗರಾಜಣ್ಣವರು ಇವರು ನಮಗೆ ಕೊಟ್ಟು ನಮಗೆ ಇವತ್ತು ಅಗಾಳ ಅಂತಂದೇಳಿ ಗುರುತಿಸಿ ಕೊಟ್ರ ಅವರಿಗೆ ನಾವು ಧನ್ಯವಾದ.
ಇವ್ರೆಲ್ಲಾದ್ರೂ ದೊಡ್ಡ, ನಾವು ಚಿಕ್ಕಮ್ಮನ ಇದ್ದಾರೆ. ಸರ್, ನಾವು ಸಣ್ಣರಿದ್ವಿ ಸರ್. ಸಣ್ಣರಿದ್ದಾಗ ಹೋಗ್ಬಿಟ್ರು ನಮ್ಮ ತಾಯಿ. 25 ವರ್ಷ ಆತು ಮಿಸ್ ಆಗಿ.
ಮುಂಚಿತವಾಗಿ ಹೋಗಿರೋದು.
ನಾವು ಸಣ್ಣರು, ನಮಗೆ ಬುದ್ಧಿ ಗೊತ್ತಿಲ್ಲ ಅವಾಗ. ಇವಾಗ ನಾವು ದೊಡ್ಡವರಾಗಿವಿ.
ಗೊತ್ತಿಲ್ಲ ಬುದ್ಧಿ.
ನಮ್ಮ ಅಣ್ಣರು ಎಲ್ಲ ಹುಡುಕಿ ಕೊಟ್ಟಾರ.
ಅಲ್ಲಿಗೆ ಹುಡುಕಿದೀವಿ ನಾವು.
ನೀವು ಕೂಡ ಹುಡುಕಿರಿ ಸರ್. ನಿಮ್ಮ ನೀವು ಕೂಡ ಒಳ್ಳೆ ಕೆಲಸ ಮಾಡ್ತಾಯಿದ್ರಿ.
ದಣಕೇರಿ ಎಲ್ಲ
ನಮಗೆ ನಿಮ್ಮ ಆಶೀರ್ವಾದ ಅಂದ ನಮ್ಮ ಅಮ್ಮನೊಂದು ನಮ್ಮ ಕಡೆ ಬಂದ್ಬಿಟ್ರೆ ಸಂತೋಷ.